ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ನಾವು ಯಾರೇ ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಎಲ್ಲೇ ನಿಂತ್ಕೊಂಡ್ರು ನಾವೆಲ್ಲ ಕನ್ನಡಿಗರೇ. ಭಾರತದ ಯಾವುದೇ ಮೂಲೆ ನಿಂತ್ಕೊಂಡ್ರು we are Indians. I am a proud Indian, of course sir, ನಾನೊಬ್ಬ ಹೆಮ್ಮೆಯ ಕನ್ನಡಿಗ. ಕಮಿಂಗ್ ಸ್ಟ್ರೇಟ್ ಟು ಧರ್ಮಸ್ಥಳ ಹತ್ಯಾಕಾಂಡ. ಈ ಧರ್ಮಸ್ಥಳ ಹತ್ಯಾಕಾಂಡ ವಿಚಾರ ಏನಿದೆ, ಏನೋ ಮಾಡಕ್ಕೋಗಿ ಏನೋ ಮಾಡ್ಕೊಂಡ್ರಂತೆ. ಒಂದು ಹಾಡಿದೆ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು, ನೀತಿ ಹೇಳೋ ನೀನೆ ಹೀಗಾದ ಮೇಲೆ ಏನೇ, ಬಾಯಿದ್ದರೂ ನೀ ಮೂಕನಾದೆ, ಬಾಯಿದ್ದರೂ ನೀ ಮೂಕನಾದೆ, ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು. ಅಂಬರೀಷ್ ಅವರ ಏಳು ಸುತ್ತಿನ ಕೋಟೆ ಚಿತ್ರದ ಹಾಡನ್ನ ಹೇಳಿದೆ. ಧರ್ಮಸ್ಥಳದ ವಿಚಾರವಾಗಿ ಮಾತನಾಡಿದ್ರೆ ಖಂಡಿತವಾಗಿ ಈ ಏಳು ಸುತ್ತಿನ ಕೋಟೆಯ ಚಿತ್ರ ಧರ್ಮಸ್ಥಳದ ಸುತ್ತ ಮುತ್ಕೊಂಡಿದೆ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಧರ್ಮಸ್ಥಳದಲ್ಲಿ ಓ ಟಿ ರವಿ ಮಾತಾಡ್ದ, ಅಶೋಕ ಮಾತಾಡ್ದ, ಬಿ ಸಿ ಏನೋ ಬಿ ಸಿ ಪಾಟೀಲ್ ಮಾತಾಡಿದ್ರು, ಪ್ರಹ್ಲಾದ್ ಜೋಶಿ ಮಾತಾಡಿದ್ರು. ಕೇಂದ್ರ ಸರ್ಕಾರ ಎನ್ ಐ ಎ ನ take over, national investigation take over ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಎಸ್ ಐ ಟಿ ಅವರಿಗೆ ನಾವು ಕೊಡ್ತಾರ ಕಾಟ ನೋಡಿ ನಿಮ್ ಸವಾಸ ಬೇಡ ಅಂತೇಳಿ ಕೇಂದ್ರ ಸರ್ಕಾರ ಈ ಕೇಸ್ ಬಗ್ಗೆ ತಲೆನೇ ಕೆಡಿಸ್ಕೊಂತ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅವ್ರಿಗೆ ಎಸ್ ಐ ಟಿ ಅವ್ರನ್ನ ಹೆಂಗ್ ನಾವು ಗ್ರಿಲ್ ಮಾಡ್ತಾ ಇದ್ದೀವಿ, ಅವ್ರನ್ನ ಹೆಂಗೆ ನಾವು ಕಾವಲ್ ಕಾಯ್ತಾ ಇದ್ದೀವಿ, ಅವ್ರ ಮೇಲೆ ಎಷ್ಟು ಕಣ್ಣಿಟ್ಟಿದ್ದೀವಿ, ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗಕ್ಕೆ ದಾರಿ ಹೆಂಗ್ ರೆಡಿ ಮಾಡಿದ್ದೀವಿ, ಅದನ್ನು ನೋಡಿ ಎಸ್ ಇವರು ಯಾರೋ ಎನ್ ಐ ಎ ಅವರು ಈ ಕಡೆ ತಲೆ ಕೂಡ ಆಗ್ತಾ ಇಲ್ಲ. ಅದು ಬೇರೆ ವಿಚಾರ. ಅಶೋಕ ಬಾಯಿ ಮುಚ್ಕೊಂಡ ಕಾರಣ ಯಾಕೆ ಅಂತ ಸುಳ್ಳು ಹೇಳ್ದ. ಒಂದ್ ಕಡೆ ವೀರೇಂದ್ರ ಹೆಗ್ಡೆ ಸೌಜನ್ಯ ಪ್ರಕರಣದಲ್ಲಿ ನಾನು ಅಶೋಕನ್ನ ಭೇಟಿ ಮಾಡಿದೆ, ಅಶೋಕ್ಗೆ ಫೋನ್ ಮಾಡಿ ಅರೇಂಜ್ ಮಾಡಿದೆ ಅಂತ. ನಾವು ವೀರೇಂದ್ರ ಹೆಗ್ಡೆ ಅವರಿಗೆ ಕೇಳುವಂತ ಪ್ರಶ್ನೆ ಏನು ಅಂತಂದ್ರೆ, ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಗೌರವ ಇದೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರೇ, but the my question is unrelated case ವಿಚಾರವಾಗಿ ತಾವು ಯಾಕೆ ಸೌಜನ್ಯ ಪ್ರಕರಣಕ್ಕೂ ನಿಮ್ಗೆ ಸಂಬಂಧನೇ ಇಲ್ಲ ಅಂತ ನೀವೇ ಕ್ಲೇಮ್ ಮಾಡ್ತೀರಾ, ಅದಕ್ಕೂ ನಿಮ್ಗೆ ಸಂಬಂಧ ಇಲ್ಲ ಅಂತ. Why did you call up Home Minister R Ashok? R Ashok ಹೇಳ್ತಾನೆ ರಿಪಬ್ಲಿಕ್ ಟಿವಿನಲ್ಲಿ, ವೀರೇಂದ್ರ ಹೆಗ್ಡೆ ಅವರು ಸೌಜನ್ಯ ಪ್ರಕರಣದಲ್ಲಿ ಫೋನ್ ಮಾಡ್ದೆ, ಇಲ್ಲ ಇಲ್ಲ ಸುಳ್ಳು, ಯಾವುದೂ ಇಲ್ಲ. ಹಂಗಾರೆ ಈಗ ಸುಳ್ಳು ಹೇಳ್ತಾರೆ ಯಾರು? ವೀರೇಂದ್ರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸುಳ್ಳು ಹೇಳ್ತಾ ಇದಾರ ಅಥವಾ ಆರ್ ಅಶೋಕ್ ಹೇಳ್ತಾ ಇದ್ದಾನ? ಇದನ್ನ ನಾವ್ ಯಾರನ್ನ ಕೇಳಬೇಕು ಅಂತಂದ್ರೆ, ಎರಡು ದಿವಸದಿಂದ ಎಲ್ಲೋ ಮಲಗಿದ್ದು, ಎಲ್ಲೋ ಗಾಢ ನಿದ್ರೆ ಇದ್ದಂತ ಬೊಮ್ಮಾಯಿ ಈಗ ಆಕ್ಟಿವೇಟ್ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಅಶೋಕ ಸುಳ್ಳು ಹೇಳಿ ತಗಲಾಕಂಡ್ಮೇಲೆ ತಗಲಕ್ಕಂಡೇ ನೀನು, ತಗಲಕ್ಕಂಡೇ ನೀನು, ವಿರೋಧ ಪಕ್ಷದ ನಾಯಕ ನೀನು, ತಗಲಾಕಂಡೇ ತಗಲಾಕಂಡೇ ನೀನು, ತಗಲ್ ನೀನ್ ಅನ್ಕೊಂಡಿರ್ಲಿಲ್ಲ ಅಶೋಕ, ಈ ಕೇಸಲ್ಲಿ ನೀನ್ ತಗಲಾಕಂತಿ ಅಂತ ನೀನ್ ಅನ್ಕಂಡೇ ಇರ್ಲಿಲ್ಲ. ಬಟ್ ಆದ್ರೆ ತಗಲಾಕೊಂಡಿದ್ದೀಯಾ. ಯಾಕೆ ಅಂತಂದ್ರೆ ಅಶೋಕ, ನೀನ್ ಹೋಮ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ ಈ ಸೌಜನ್ಯ ಪ್ರಕರಣ ಆಗಿದ್ದು, as per the observations of the case ನೋಡೋದಾಯ್ತು ಅಂತಂದ್ರೆ ಇಡೀ ಪ್ರಕರಣವನ್ನ ದಿಕ್ಕು ತಪ್ಪಿಸಿರೋದು ನಿನ್ನ ಹೋಮ್ ಮಿನಿಸ್ಟರ್ ಗಿರಿನಲ್ಲಿ. ಈಗ ಸೌಜನ್ಯ ಪ್ರಕರಣವನ್ನ ದಿಕ್ಕು ತಪ್ಪಿಸಿದ್ದೆ ನಿನ್ನ ಪ್ರ ನಿನ್ನ ಆ ಆ ಪಾಪ ನಿಮ್ಗಳನ್ನೆಲ್ಲ ಹೆಂಗ್ ಕಾಡ್ತಾ ಇದೆ ಅಂತಂದ್ರೆ ಹದಿಮೂರು ವರ್ಷ ಆದ್ರೂ ಕೂಡ ಆ ಹೋರಾಟ ನಿಂತಿಲ್ಲ. ಯಾಕೆ ಅಂತಂದ್ರೆ ಅದರಲ್ಲಿ ಸತ್ಯ ಇದೆ. ವೀರೇಂದ್ರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ನಿನಗೆ ಯಾಕೆ ಫೋನ್ ಮಾಡಿದ್ರು ಅಂತ ಕೇಳಿದ್ರೆ ನನಗೆ ಫೋನ್ ಮಾಡಿಲ್ಲ ಅಂತ ಹೇಳ್ತೀಯ. ಆದ್ರೆ ವೀರೇಂದ್ರ ಹೆಗ್ಡೆ ಅವರು ವಿಡಿಯೋದಲ್ಲಿ ನಾನೇ ಫೋನ್ ಮಾಡಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ನಿನ್ನ ಬಾಯಲ್ಲಿ ಇರೋದು ನಾಲಿಗೆನ ಬೇರೆ ಏನಾದ್ರೂ ಮೆಟೀರಿಯಲ್ ಅಶೋಕ? ಈಗ ಸಿಂಪಲ್ ಆಗಿ ಎಲ್ಲೋ ಮಲಗಿದ್ದಂತ ಬೊಮ್ಮಾಯಿ ಎದ್ದು ಬಂದು, ಯಾರು ಬೊಮ್ಮಾಯಿ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಎದ್ದು ಬಂದು ಈಗ ಕೇಳ್ತಾ ಇದ್ದಾರೆ, ಷಡ್ಯಂತ್ರ ಮಾಡಿ ಧರ್ಮಸ್ಥಳಕ್ಕೆ ಕಳಂಕ ತಂತವ್ರ ತರೋರ್ ಮೇಲೆ ಕ್ರಮ ಆಗ್ತಾ ಇಲ್ಲ ಅಂತೆ. Bommai Bommai I love you Bommai, Bommai Bommai ಎಲ್ಲಿದ್ರಿ ಇಷ್ಟ ದಿನ ಬೊಮ್ಮಾಯಿ? ಇದ್ದಕ್ಕಿದ್ದಂಗೆ ಆರ್ ಅಶೋಕ್ ಸುಳ್ಳೇಳಿ ಸಿಕ್ಕಾಕೊಂಡ ಮೇಲೆ ಮತ್ತೊಬ್ಬ ಪ್ಲೇಯರ್ನ ಬಿಜೆಪಿ ಮುಂದಕ್ಕೆ ಬಿಟ್ಟಿದೆ. It's none other than ಯಾರದು? Bommai Bommai I love you Bommai. Bommai ಈಗ ಫೀಲ್ಡ್ ಇಳಿದಿದ್ದಾರೆ. ಬೊಮ್ಮಾಯಿ ಹೇಳೋದೇನು ಅಂತಂದ್ರೆ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ನಮ್ಗೇನ್ ತೀಟೆನ ಧರ್ಮಸ್ಥಳದ ಹೆಸರು ಹಾಳು ಮಾಡ್ಲಿಕ್ಕೆ ಅಲ್ಲಿ ಕೊಲೆ ಆಗಿರೋದ್ ಬಗ್ಗೆ ಕೇಳ್ತಾ ಇದೀವಿ ಬೊಮ್ಮಾಯಿ. ತಾವು ನೀವೇ ಹೋಗಿ ಕೋರ್ಟ್ಗೆ ನಿಮ್ಮ ಯಾರೋ ನನ್ನ ಬಗ್ಗೆ ಮಾತಾಡಬಾರ್ದು ಅಂತ ನೀವು ಸ್ಟೇ ತಗೊಂಬರಕ್ಕೆ ನಿಮ್ದದು ಕಾನೂನು. ಈಗ ಧರ್ಮಸ್ಥಳದ ವಿಚಾರದಲ್ಲಿ ತಾವ್ಯಾಕೆ ಮುಗ್ ತೋರಿಸ್ತಾ ಇದ್ದೀರಾ ಬಸವರಾಜ ಬೊಮ್ಮಾಯಿ ಅವರೇ? ನಿಮ್ ವಿಚಾರದಲ್ಲಿ ಯಾರೂ ಏನು ಮಾತಾಡಬಾರ್ದು ಅಂತ ಇದೇ ಬಸವರಾಜ ಬೊಮ್ಮಾಯಿ ಒಂದ್ ಎಂಟು ತಿಂಗಳ ಮುಂಚೆ ಸಿವಿಟಿ ಸಿವಿಲ್ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬಂದು, ಮೀಡಿಯಾಗಳನ್ನೆಲ್ಲ ಸ್ಟೇ ತಗೊಂಬಂದು, ಅದ್ರಲ್ಲಿ ನನಗೂ ನಾನು ನಾನು ಒಂದು ಪಾರ್ಟಿ ಅದ್ರಲ್ಲಿ ಅಲ್ಲ, ನಿಮ್ಮ ವಿಚಾರ ಮಾತಾಡಬಾರ್ದು ಬಸವರಾಜ ಬೊಮ್ಮಾಯಿ, ನೀವು ಹೋಗ್ಬಿಟ್ಟು ಸ್ಟೇ ತಗೊಂಬರ್ತೀರಾ, ಆದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನೀವು ಸರ್ವ ಸ್ವತಂತ್ರರು. ಆಯ್ತಪ್ಪ, ಧರ್ಮಸ್ಥಳ ವಿಚಾರಕ್ಕೆ ನೀವು ಬಸವರಾಜ ಬೊಮ್ಮಾಯಿ ಅವರೇ ನಿಮ್ ವಿಚಾರಕ್ಕೆ ಬರ್ತೀನಿ. Let's question you something.
ಬಸವರಾಜ ಬೊಮ್ಮಾಯಿ ಅವರೇ, ನೀವ್ ಹೇಳ್ತೀರಾ ಷಡ್ಯಂತ್ರ ಮಾಡ್ತವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಸರ್ಕಾರ, ಎಸ್ ಐ ಟಿ ಹೆಂಗ್ ಅರೆಸ್ಟ್ ಮಾಡ್ತಾರೆ ಗುರು? ಬೊಮ್ಮಾಯಿ ಗುರು ಹೆಂಗ್ ಅರೆಸ್ಟ್ ಮಾಡ್ತಾರೆ? ಯಾಕೆ ಅಂತ ಕೇಳ್ತೀಯಾ? ನಿಮ್ಮ ನಿಮ್ಮ ಕೊಲೀಗ್ ಆರ್ ಅಶೋಕ್ ಹೋಮ್ ಮಿನಿಸ್ಟರ್ ಆಗಿರ್ಬೇಕಾದ್ರೆ ಸೌಜನ್ಯ ಪ್ರಕರಣ ನಡೆದಿದೆ. ಸೌಜನ್ಯ ಪ್ರಕರಣದಲ್ಲಿ ಸಂಬಂಧನೇ ಇಲ್ದಂತ doctor Veerendra Heggade home minister phone ಮಾಡಿ ಹಿಂಗ್ ಮಾಡಪ್ಪ ಹಂಗ ಮಾಡಪ್ಪ ಅಂತ ಅವರೇ ಹೇಳಿರೋದು ವಿಡಿಯೋದಲ್ಲಿ, ನಾವ್ ಯಾರು ಹೇಳಿಲ್ಲ. We never spoke anything about Doctor Veerendra Heggade. Doctor Veerendra Heggade ಅವರೇ ಹೇಳಿದಾರೆ, ನಾನೇ ಹೋಮ್ ಮಿನಿಸ್ಟರ್ ಫೋನ್, ಸಂಬಂಧ ಇಲ್ಲದಂತ ಕೇಸ್ಗೆ ವೀರೇಂದ್ರ ಹೆಗ್ಗಡೆ ಯಾಕೆ ಫೋನ್ ಮಾಡಿದ್ರು? ಆಮೇಲೆ ಸಂಬಂಧ ಇದ್ರು ರಿಪಬ್ಲಿಕ್ ಟಿವಿನಲ್ಲಿ ಅಶೋಕ ಸುಳ್ಳು ಯಾಕೆ ಹೇಳ್ದ? ಈಗ ಇವೆರಡನ್ನು ಕನೆಕ್ಟ್ ಮಾಡಕ್ಕೆ ಸೌಜನ್ಯ ಪ್ರಕರಣ ತಗೊಂಡ್ರೆ ಸೌಜನ್ಯ ಪ್ರಕರಣದಲ್ಲಿ ಸಂಬಂಧ ಸಂಬಂಧನೇ ಇಲ್ಲದಿರುವಂತ ಒಬ್ಬ ಸಂತೋಷ್ ರಾವ್ನ ತಗೊಂಬಂದು ಆರೋಪಿ ಅಂತ ಸಿಕ್ಕಾಕ್ಸ್ತಾರೆ. ಯಾ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಆಗಿರ್ಬೋದು, ಮೆಡಿಕಲ್ ಎವಿಡೆನ್ಸ್ ಎಲ್ಲ ಆಗಿರ್ಬೋದು, ಬಾಡಿಲಿ ಎವಿಡೆನ್ಸ್ಗಳಾಗಿರ್ಬೋದು, ಯಾವುದು ಕೂಡ ಒಂದಕ್ಕೊಂದು ಮ್ಯಾಚ್ ಆಗಲ್ಲ. ಬಟ್ ಆದ್ರೆ ಈ ಪ್ರಕರಣವನ್ನ ದಿಕ್ಕು ತಪ್ಪಿಸೋನು ಆ ಧರ್ಮಸ್ಥಳದ ಇನ್ಸ್ಪೆಕ್ಟರ್ ಇಡಿಯಟ್, ಅವನು ದಿಕ್ಕು ತಪ್ಪಿಸ್ತಾನೆ. ಓಕೆ, ಅವನೇನೋ ದಿಕ್ಕು ತಪ್ಪಿಸ್ದ, ಅವನೇನೋ ಸೌಜನ್ಯ ಪ್ರಕರಣನ ತನಿಖಾಧಿಕಾರಿ ದಿಕ್ಕು ತಪ್ಪಿಸ್ದ. ಡಿವೈಎಸ್ಪಿ ಏನ್ ಗೆಣಸ್ ಕೀಳ್ತಾ ಇದ್ದ? ಸೌಜನ್ಯ ಪ್ರಕರಣದಲ್ಲಿ ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದ? ಡಿವೈಎಸ್ಪಿ ಯಾಕೆ ಕ್ರಾಸ್ ವೆರಿಫೈ ಮಾಡಿ ಫ್ಯಾಕ್ಟ್ಸ್ ಅಂಡ್ ಸರ್ಕಮ್ಸ್ಟೆನ್ಸಸ್ ಮಾಸ್ಟರ್ ಮಾಡಿ ಯಾರೋ ಒಬ್ಬ ಅಮಾಯಕನನ್ನ ತಗೊಂಬಂದು ಕಾಟಾಚಾರಕ್ಕೆ ಸೌಜನ್ಯ ಕೇಸಲ್ಲಿ ಸಿಕ್ಕಿಸ್ಬೇಕಾದ್ರೆ ಒಬ್ಬ ಇದನ್ನೆಲ್ಲ ಮಾಡಿದ್ದು ಬೇರೆ ಯಾರೂ ಅಲ್ಲ, ಸಂಬಂಧಪಟ್ಟಂತ ಇನ್ವೆಸ್ಟಿಗೇಷನ್ ಆಫೀಸರು. ಈ ಇನ್ವೆಸ್ಟಿಗೇಷನ್ ಆಫೀಸರ್ ತಪ್ಪು ಮಾಡಿದ್ರೆ ಮೇಲಿರುವಂತ ಡಿವೈಎಸ್ಪಿ ಏನ್ ಗೆಣಸ್ ಕೀಳ್ತಾ ಇದ್ನ? ಓಕೆ, ಸೌಜನ್ಯ ಪ್ರಕರಣದಲ್ಲಿ ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದ, ಇನ್ವೆಸ್ಟಿಗೇಷನ್ ಆಫೀಸರ್ ದಿಕ್ ತಪ್ಪಿಸ್ತಾ ಇದ್ದ ಅನ್ಕೊಂಬಿಡೋಣ. ಎಸ್ ಪಿ ಏನಾದ್ರು ಸೊಪ್ಪು ಕೀಳ್ತಾ ಇದ್ದ, ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದ, ಸಂಬಂಧಪಟ್ಟಂತ ಡಿವೈಎಸ್ಪಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದ ಅಂತ ಅನ್ಕೊಂಬಿಡೋಣ. ಅವ್ನು ಗೆಣಸ್ ಕೀಳ್ಕೊಂಡು ಇಲ್ಲಿ ಯಾರನ್ನೋ ಸುಳ್ಳವ್ರನ್ನ, ಯಾರೋ ಸಂತೋಷ್ ರಾವ್ನ ತಗೊಂಡ್ ಸಿಗಾಕ್ಸರೆ ಅವ್ನು ವೆರಿಫೈ ಮಾಡಿಲ್ಲ ಅನ್ಕೊಂಡೋಣ. ಎಸ್ ಪಿ ಏನ್ ಮಾಡ್ತಾ ಇದ್ದ? ಎಸ್ ಪಿ ಏನಾದ್ರು ಸಂಬಂಧಪಟ್ಟಂತ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮಂಗಳೂರು ಆವತ್ತಿನ ಸೌಜನ್ಯ ಪ್ರಕರಣದಲ್ಲಿ ಯಾವನ ಎಸ್ ಪಿ ಆಗಿದ್ದ, ನೀನೇನಾದ್ರೂ ಏನೋ ಸೊಪ್ಪನ್ನ ಕೀಳ್ತಾ ಇದ್ದ, ಫೈನ್, ನೀನ್ ಸೊಪ್ಪು ಕೀಳ್ತಾ ಇದ್ದ ಅಂತಾನೆ ಅನ್ಕೊಂಬಿಡೋಣ. ಕಮಿಂಗ್ ಫರ್ದರ್, ಈ ಈ ಕೇಸು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರೋದ್ರಿಂದ ಡಿಜಿಪಿ ಕೂಡ ರೆಸ್ಪಾನ್ಸಿಬಲ್. ಡಿಜಿಪಿ ಯಾಕೆ ಇದನ್ನ ಮಾನಿಟರ್ ಮಾಡಿಲ್ಲ? ಕಮಿಂಗ್ ಸ್ಟ್ರೈಟ್, ಈಗ ಅಶೋಕ ಈ ಕೇಸ್ಗೆ ನ್ಯಾಯ ಕೊಡ್ಸಕ್ಕೆ ಹೋಮ್ ಮಿನಿಸ್ಟರ್ ಆಗಿದ್ನ, ಅಥವಾ ಈ ಎಂಟೈರ್ ಈ ಎಂಟೈರ್ ಸಿಂಡಿಕೇಟ್ ಏನಿದೆ ಸಂತೋಷ್ ರಾವ್ನ ಕರ್ಕೊಂಬಂದು ಫಿಕ್ಸ್ ಮಾಡೋದು, ನಿಜವಾದಂತ ಅತ್ಯಾಚಾರಿಗಳನ್ನ ಕೊಲೆಗಾರನ್ನ ಬಚಾವ್ ಮಾಡೋ ಅಂತ ಸಿಂಡಿಕೇಟ್ಗೆ ಹೋಮ್ ಮಿನಿಸ್ಟರ್ ಅಶೋಕ್ ಏನಾದ್ರು ತಿಲಾಂಜಲಿ ಬರ್ದ್ನ? ಇದನ್ನ ಈಗ ತನಿಖೆ ಮಾಡುವಂತ ಅವಶ್ಯಕತೆ ಇದೆ. ಸೌಜನ್ಯ ಪ್ರಕರಣದಲ್ಲಿ ಅವರು ಹದಿಮೂರು ವರ್ಷದಿಂದ ನಡೀತಾ ಇರುವಂತ ಹೋರಾಟ ಏನ್ ಹೇಳುತ್ತೆ ಅಂತಂದ್ರೆ, ಅವರುಗಳಿಗೆ ನ್ಯಾಯ ಸಿಕ್ಕಿಲ್ಲ, ಅದಕ್ಕೋಸ್ಕರ ಹೋರಾಟ ಜೀವಂತವಾಗಿದೆ. ನಾನು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೇಳೋದೇನು ಅಂತಂದ್ರೆ, ಸೌಜನ್ಯ ಪ್ರಕರಣಕ್ಕೂ ಆರ್ ಅಶೋಕ್ಗೂ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಫೋನ್ ಮಾಡಿದ್ದಕ್ಕೂ ಸಂಬಂಧಗಳು ಇರಬಹುದು. ಇದರ ಬಗ್ಗೆ ನಾವು we have filed a fresh complaint. ಈ ಒಂದು ನೀವು ನ್ಯಾಯ ಕೊಡಿಸ್ಲಿಲ್ಲ, ಅದು ಬೇರೆ ವಿಚಾರ. ಬೇರೊಬ್ಬರನ್ನ ಕರ್ಕೊಂಬಂದು ಸಿಕ್ಕಾಕ್ಸೋದಿದೆಯಲ್ಲ, ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರು, ಒಬ್ಬ ಡಿವೈಎಸ್ಪಿ, ಗೆಣಸ್ ಕೀಳ್ತಾ ಇದ್ದಂತ ಡಿವೈಎಸ್ಪಿ, ಸೊಪ್ಪು ಕೀಳ್ತಾ ಇದ್ದಂತ ಅಂದಿನ ಎಸ್ ಪಿ, ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದಂತ ಅಂದಿನ ಡಿಜಿಪಿ, ಐಜಿಪಿ ಡಾಕ್ಟರ್ ವೀರೇಂದ್ರ ಹೆಗ್ಡೆಗೆ ಸಂಬಂಧನೇ ಇಲ್ಲ ಅಂದ್ರು ಆರ್ ಅಶೋಕ್ ಫೋನ್ ಮಾಡ್ತಾರೆ. ಆದ್ರೆ ಆರ್ ಅಶೋಕ್ ಇವತ್ತು ಕೂಡ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಫೋನ್ ಮಾಡಿಲ್ಲ. ಏನ್ ಮರುಗಿರು ರೋಗ ಬಂದಿದ್ಯಾ ಗೊತ್ತಿಲ್ಲ ಅಶೋಕ್ಗೆ, ಅಥವಾ ಬೇಕು ಅಂತ ಸುಳ್ಳು ಹೇಳ್ತಾ ಇದ್ದಾನ, ಅಥವಾ ಈ ಸೌಜನ್ಯ ಪ್ರಕರಣವನ್ನ ದಿಕ್ತಪ್ಸಕ್ಕೆ ಅಶೋಕನೇ ಕೆಲಸ ಮಾಡದ್ನ, ಅದು ಕೂಡ ಡೌಟ್ ಇದೆ. ಹಾಗಾಗಿ we have filed a complaint to the to the department and copy to S I T. Doctor Veerendra Heggade ಅವರಿಗೆ ನೋಟಿಸ್ ಕೊಟ್ಟು ಈ ಪ್ರಕರಣದಲ್ಲಿ ಯಾಕೆ ಅವ್ರು ಮೂಗ್ ತೋರಿಸಿದ್ರು, ಹೋಮ್ ಮಿನಿಸ್ಟರ್ಗೆ ಯಾಕೆ ಫೋನ್ ಮಾಡಿದ್ರು, ಸತ್ಯಾಸತ್ಯತೆಗಳನ್ನ ನೀವು ನೋಟಿಸ್ ಕೊಡು. ಆಮೇಲೆ ವೀರೇಂದ್ರ ಹೆಗ್ಗಡೆ ಅವರು ಕಾನೂನಿಗೆ ದೊಡ್ಡವರೇನಲ್ಲ, ಸಂವಿಧಾನಕ್ಕೆ ದೊಡ್ಡವರೇನಲ್ಲ, ತಪ್ಪಾಗಿದ್ರೆ ನೋಟಿಸ್ ಕೊಡೋದು ತಪ್ಪೇನಿಲ್ಲ. He has to be summoned and seek an explanation ಯಾಕೆ ಅಂತ. ಈಗ ಸುಳ್ಳು ಹೇಳಿದ್ರು ಅಂತ ಆರ್ ಅಶೋಕ್ ಹೋಮ್ ಮಿನಿಸ್ಟರ್ನ ತನಿಖೆ ಮಾಡಿಸ್ಬೇಕು. ಯಾಕೆ ಅಂತಂದ್ರೆ ಸೌಜನ್ಯ ಪ್ರಕರಣನ ಹಳ್ಳ ಹಿಡಿಸಿದ್ದೆ ಆರ್ ಅಶೋಕದ ನಾಯಕತ್ವದಲ್ಲಿ ಅಂತ ನಮ್ಮ ತನಿಖೆ ಹೇಳ್ತಾ ಇದೆ. Taking a prima facie of ಆತನ ರಿಪಬ್ಲಿಕ್ ಟಿವಿನಲ್ಲಿ ಹೇಳಿದಂತ ಸುಳ್ಳನ್ನ ಪ್ರೈಮಾ ಫೇಶಿಯಾ ಎವಿಡೆನ್ಸ್ ಆಗಿ ಮಾಡ್ಕೊಂಡ್ರೆ ಈ ಆರ್ ಅಶೋಕ ಒಬ್ಬ ಸುಳ್ಳುಗಾರ, ಸೌಜನ್ಯ ಪ್ರಕರಣದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿಸಿದ್ದಾನೆ. ಅದರ ಬಗ್ಗೆ ಈಗ we have to establish the links. ಈ ಅಶೋಕ್ ಸೌಜನ್ಯ ಕೇಸನ್ನ ಹಳ್ಳ ಹಿಡಿಸೋದ್ರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದಾನೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಆದ್ರೆ ಅದು ತನಿಖೆ ಆಗಬೇಕು. ಯಾಕೆ ಅಂತಂದ್ರೆ ಅಶೋಕನೇ ಈಗ ನಿಜ ಹೇಳಿದಾನೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಫೋನ್ ಮಾಡಿಲ್ಲ ಅಂತ. ಫೋನ್ ಮಾಡಿಲ್ಲ ಅಂತ ಇಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದ್ರೆ ಈ ಷಡ್ಯಂತ್ರದಲ್ಲಿ ಸಂತೋಷ್ ರಾವ್ನ ಕರ್ಕೊಂಬಂದು ಫಿಕ್ಸ್ ಮಾಡೋದ್ರಲ್ಲಿ, ಆಮೇಲೆ ಈ ಕೇಸನ್ನ ದಿಕ್ ತಪ್ಪಿಸೋದ್ರಲ್ಲಿ ಅಶೋಕನ ಪಾತ್ರ ಖಂಡಿತ ಇದೆ. ಯಾರು ಇದನ್ನ ಪ್ರಶ್ನೆ ಮಾಡಿಲ್ಲ. ಈಗ ಅವರುಗಳೇ ಒಪ್ಕೊಂಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಫೋನ್ ಮಾಡಿಲ್ಲ ಅಂತ. ಅಶೋಕ ಹೇಳ್ತಾನೆ ವೀರೇಂದ್ರ ಹೆಗ್ಗಡೆ ಅಶೋಕನ್ಗೆ ಫೋನ್ ಮಾಡಿದೆ ಅಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹೇಳ್ತಾರೆ. ಇಬ್ರಲ್ಲಿ ಯಾರು ನಿಜ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ? ಆಮೇಲೆ ಈ ಕೇಸಿನ ತನಿಖಾಧಿಕಾರಿ ಸಂತೋಷ್ ರಾವ್ನ ಫಿಕ್ಸ್ ಮಾಡಕ್ಕೆ ಐಡಿಯಾ ಕೊಟ್ಟವ್ರು ಯಾರು?
ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದವನು ಏನ್ ಮಾಡ್ತಾ ಇದ್ದ? ಆವತ್ತಿನ ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದಂತ ಡಿವೈಎಸ್ಪಿ ನ ಎಸ್ ಐ ಟಿ ಅವರು ನೋಟಿಸ್ ಕೊಟ್ಟು ಕರ್ಸ್ಕೊಳ್ಬೇಕು, ಎಸ್ ಪಿನೂ ಕರ್ಸ್ಕೊಳ್ಬೇಕು, ಡಿಜಿಪಿ ಐಜಿಪಿ ಬದುಕಿದ್ರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಕರ್ಸ್ಕೊಬೇಕು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಳ್ಳು ಹೇಳ್ತಾ ಇರೋ ಅಶೋಕನ್ನ ನೋಟಿಸ್ ಕೊಟ್ಟು ಎಸ್ ಐ ಟಿ ಅವ್ರು ಕರ್ಸ್ಕೊಬೇಕು. ಯಾಕೆಂತಂದ್ರೆ ಸೌಜನ್ಯ ಪ್ರಕರಣವನ್ನ ಹಳ್ಳ ಹಿಡಿಲಿಕ್ಕೆ ಅಶೋಕ್ ಒಂದು ದೊಡ್ಡ ಪ್ರಮುಖ ಪಾತ್ರವನ್ನ ವಹಿಸಿದ್ದಾನೆ ಅಂತ ಆತನೇ ರಿಪಬ್ಲಿಕ್ ಟಿವಿನಲ್ಲಿ ಹೇಳದಂತ ಸುಳ್ಳಿನಿಂದ ನನಗನ್ನಿಸ್ತಾ ಇದೆ. When there is a doubt, he has to be called and enquired and interrogated. ಸಂಬಂಧನೇ ಇಲ್ಲದಂತ ಕೇಸ್ಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಫೋನ್ ಯಾಕೆ ಮಾಡಿದ್ರು? ಅವ್ರಿಗೂ ಕೂಡ ತನಿಖಾಧಿಕಾರಿಗಳು ನೋಟಿಸ್ ಅನ್ನ ಕೊಡಬೇಕು. No one is above the law. ಈ ದೇಶದಲ್ಲಿ ಇಂದಿರಾ ಗಾಂಧಿನ ಕರ್ಕೊಂಡ್ಬಂದು ಪ್ರಧಾನಿಯಾಗಿದ್ದಾಗ ಕಟಕಟೆಯಲ್ಲಿ ನಿಲ್ಸಿದ್ದೀವಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕಾನೂನ್ಗೆ ಸಂವಿಧಾನಕ್ಕೆ ದೊಡ್ಡವರಲ್ಲ. ಸಂಬಂಧನೇ ಇಲ್ಲದಂತ ಕೇಸಲ್ಲಿ ಹೋಮ್ ಮಿನಿಸ್ಟರ್ಗೆ ಅವ್ರು ಯಾಕೆ ಫೋನ್ ಮಾಡಿದ್ರು? ಬೀಯಿಂಗ್ ಎ ಧರ್ಮಾಧಿಕಾರಿ, ಧರ್ಮವನ್ನ ದೇವಸ್ಥಾನವನ್ನ ನೋಡಬೇಕಾದವರು ಕೊಲೆಗ ಕೊಲೆ ಕೇಸಲ್ಲಿ ಆವತ್ತು ಅಶೋಕ್ಗೆ ನ್ಯಾಯ ಕೊಡ್ಸು ಅಂತ ಹೇಳಿದ್ರ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅಥವಾ ಬೇರೆ ಏನಾದ್ರು ಹೇಳಿದ್ರ? ಇವತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಫೋನ್ ಮಾಡಿರೋದನ್ನ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. There is a confession in the video, but the biggest problem ಏನು ಅಂತಂದ್ರೆ ಫೋನೇ ಮಾಡಿಲ್ಲ ಅಂತ ಅಶೋಕ ಬಹಿರಂಗವಾಗಿ ಸುಳ್ಳು ಹೇಳೋದ್ ನೋಡಿದ್ರೆ ಎಂಟೈರ್ ಸೌಜನ್ಯ ಕೇಸನ್ನ ದಿಕ್ಕ ತಪ್ಪಿಸೋದ್ರಲ್ಲಿ ಅಶೋಕನ ಪಾತ್ರ ದೊಡ್ಡ ಪ್ರಮುಖವಾಗಿದೆ ಅಂತ ಈ ಒಂದು ರಿಪಬ್ಲಿಕ್ ಟಿವಿಯ ಇಂಟರ್ವ್ಯೂ ಇಂದ ಗೊತ್ತಾಗುತ್ತೆ. It's time to lock and lock Ashoka. ಅಶೋಕನನ್ನ ಬಾಯಿ ಬಿಡಿಸಬೇಕಾದ್ದು ಎಸ್ ಐ ಟಿ ಕೆಲಸ, ಇದಕ್ಕೆ ಆದೇಶ ಮಾಡಬೇಕಾಗಿರೋದು ಸಿದ್ದರಾಮಯ್ಯನವರ ಸರ್ಕಾರದ ಕೆಲಸ ಅಂತ ಹೇಳುತ್ತಾ, and we need to work on this. Just because Basavaraj Bommai ಹೇಳ್ತಾನೆ, ಬಸವರಾಜ್ ಬೊಮ್ಮಾಯಿ ಧರ್ಮಸ್ಥಳ ಕೇಸಲ್ಲಿ ಷಡ್ಯಂತ್ರಿಗಳನ್ನ ಅರೆಸ್ಟ್ ಮಾಡು ಅಂತ ಹೇಳ್ತಾನೆ. ಅದೇ ಬಸವರಾಜ್ ಬೊಮ್ಮಾಯಿ ಮಾಜಿ ಸಿಎಂ ತನ್ನ ವಿರುದ್ಧ ಮಾತಾಡಬಾರ್ದು ಅಂತ ಹೋಗಿ ಸ್ಟೇ ತಗೊಂಬರ್ತಾನೆ. ಯಾವ ನೈತಿಕತೆ ಇದೆ ಬಸವರಾಜ್ ಬೊಮ್ಮಾಯಿ ನಿಮ್ಗೆ ಧರ್ಮಸ್ಥಳದ ಪ್ರಕರಣ ಬಗ್ಗೆ ಮಾತಾಡಕ್ಕೆ? ಇಷ್ಟು ದಿನ ಎಲ್ಲಿ ಮಲಗಿದ್ರಿ? Where were you sleeping? What were you doing and why are you to the situation suddenly? ಯಾರು ಹೇಳ್ಕೊಟ್ರು? ಬಸವರಾಜ್ ಬೊಮ್ಮಾಯಿ ಅವರೇ, ನಿಮ್ಮ ಕೇಸ್ ಬಗ್ಗೆ ಮಾತಾಡ್ ನಿಮ್ ಬಗ್ಗೆ ಮಾತಾಡಬಾರ್ದು ಅಂತ ಸ್ಟೇ ತರೋ ಅಂತ ನೀವು ಯಾಕೆ ಸ್ಟೇ ತಗೊಂಬಂದಿದ್ದೆ? ಫಸ್ಟ್ ಕರ್ನಾಟಕ ಕೇಳ್ರಿ, ತದನಂತರ ಮಾತಾಡಿ. ಯಾರ್ರೀ ಷಡ್ಯಂತ್ರ ಮಾತಾಡಿರೋದು? ಷಡ್ಯಂತ್ರ ಮಾಡಿರೋದು ನಿಮ್ಮ ಅಶೋಕ. ಆವತ್ತಿನ ಡಿಜಿಪಿ ಅಂಡ್ ಐಜಿಪಿ ಸೌಜನ್ಯ ಕೇಸಲ್ಲಿ, ಆವತ್ತಿನ ಮಂಗಳೂರು ರೂರಲ್ ಎಸ್ ಪಿ, ಆವತ್ತಿನ ಡಿವೈಎಸ್ಪಿ ಗೆಣಸ್ ಕೀಳ್ತಾ ಇದ್ದನು, ಆವತ್ತಿನ ಇನ್ವೆಸ್ಟಿಗೇಷನ್ ಆಫೀಸರು ಸಿಬಿಐ ಸಮೇತ ಸಿಐಡಿ ಸಮೇತ ಸುಳ್ಳುಗಳ ಪರಮಾಲೆಯನ್ನಿಟ್ಟಿದ್ದಾರೆ. It's a shameful. ನಾಚಿಕೆ ಆಗುತ್ತೆ ಸಿಬಿಐ ಈ ಸುಳ್ಳನ್ನ ಒಪ್ಕೊಂಡಿದೆ ಅಂತ. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದಂತ ರಶ್ಮಿನ ಕರೆದು ಎನ್ಕ್ವೈರಿ ಮಾಡ್ಬೇಕು. ಆಮೇಲೆ ಡಾಕ್ಟರ್ ಆದಮ್ ಹೆಂಗ್ ಸತ್ತ, ನಮಗೂ ಕೂಡ ಅನುಮಾನ ಇದೆ. ಡಾಕ್ಟರ್ ಆದಮ್ ಅನ್ನ ಅದು ನೈಸ್ ನೈಸರ್ಗಿಕವಾದಂತ ಸಾವಲ್ಲ, ಸಾಯಿಸಿರ್ಬೋದು, ಅದು ಕೊಲೆ ಅಂತ ನಮಗೂ ಕೂಡ ಡೌಟ್ ಇದೆ. ಡಾಕ್ಟರ್ ರಶ್ಮಿಗೆ ಸಾಕಷ್ಟು ವಿಷಯಗಳು ಗೊತ್ತು. ಆಕೆನ ಎಸ್ ಐ ಟಿ ಅವರು ಆಕೆನ she you have to take take her to control. ಯಾಕಂದ್ರೆ ಆಲ್ರೆಡಿ ಆಕೆಗೆ ಸುಳ್ಳು ಹೇಳಬೇಕು ಅಂತ ಕೊಲೆಗಾರರು ಅಪ್ರೋಚ್ ಮಾಡಿರ್ತಾರೆ. ಆಮೇಲೆ ಅವ್ ಆಕೆ ಕೆಲಸ ಬಿಟ್ಟು ಈಗ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ದಾಳೆ ಅಂತಂದ್ರೆ ಕೊಲೆಗಾರರ ಸಂಪರ್ಕದಲ್ಲಿ ಡಾಕ್ಟರ್ ರಶ್ಮಿ ಇದ್ದಾಳೆ ಅಂತ ನನ್ಗೊಂದು ಡೌಟ್ ಇದೆ. ಸಿಬಿಐ ನೋಟಿಸ್ ಕೊಟ್ರೆ ಸಿಬಿಐ ಎನ್ಕ್ವೈರಿಗೆ ರಶ್ಮಿ ಅಟೆಂಡ್ ಆಗಲ್ಲ, ರಾಜೀನಾಮೆ ಕೊಟ್ಟು ಪ್ರೈವೇಟ್ ಕೆಲ್ಸಕ್ಕೆ ಸೇರ್ಕೊಂತಾಳೆ, ಯಾರಿಗೂ ಕಾಣ್ದಿದಂಗೆ ಜೀವನ ಮಾಡ್ತಾಳೆ ಅಂತಂದ್ರೆ ಡಾಕ್ಟರ್ ರಶ್ಮಿಯನ್ನು ಸಹ ತನಿಖೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ ಅಶೋಕನ್ನ ಈ ಕೇಸಲ್ಲಿ ತನಿಖೆ ಮಾಡುವ, ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಮಾಡುವಂತ ಅತ್ಯಮೂಲವಾದಂತ ಅವಶ್ಯಕತೆ ಇದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಮಗ್ ಗೊತ್ತಿಲ್ಲ ನೀವು ಯಾರ ಪರವಾಗಿದ್ದೀರಂತ. ನೀವು ಯಾರ ಪರವಾಗಿರೋದು ಬೇಡ, ನ್ಯಾಯದ ಪರವಾಗಿದ್ದರೆ ಸಾಕು. ನಮಗ್ ಬೇಕಾಗಿರೋದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಮನ್ಸ್ ಅನ್ನ ಕೊಡಬೇಕು. We are we are already filed a complaint. Mostly ಇವತ್ತು ಸಿ ಎಂ ಆಫೀಸ್ಗೆ ಲೆಟರ್ ಸಿಗಾಕೊಳುತ್ತೆ. ಆಮೇಲೆ ಎಸ್ ಐ ಟಿ ಅವರು ಬಸವರಾಜ್ ಬೊಮ್ಮಾಯಿಗೆ ಮಾಹಿತಿಗಳನ್ನ ಲೀಕ್ ಮಾಡ್ತಾ ಇದ್ದಾರೆ. ಯಾರಿಗೂ ಕೊಡದಂತ ಮಾಹಿತಿಗಳನ್ನ ಬಸವರಾಜ್ ಬೊಮ್ಮಾಯಿ ಅವ್ರಿಗೆ ಎಸ್ ಐ ಟಿ ಅವ್ರು ಕೊಡ್ತಾ ಇದ್ದಾರೆ. Based on the details from S I T ಅವರು ಕೊಡ್ತಾ ಇರೋಂಥ ಡೀಟೇಲ್ಸ್ ಮೇಲೆ ಬಸವರಾಜ್ ಬೊಮ್ಮಾಯಿ ಮಾಹಿತಿಗಳನ್ನ ಮಾಧ್ಯಮಗಳ ಮುಂದೆ ಮಾತಾಡ್ತಾರೆ. Where is the source for Basavaraj Bommai? Basavaraj Bommai ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಈ ಷಡ್ಯಂತ್ರವ್ರ ಮೇಲೆ ಕ್ರಮ ಕೈಗೊಳ್ಳಬಾರ್ದು ಅಂತ ಒಂದು ದೊಡ್ಡ ಶಕ್ತಿ ಕಾಯ್ತಾ ಇದೆ ಅಂತ. ನನಗೆ ಗೊತ್ತಿಲ್ಲ ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದೆ ಅಂತ ಬಸವರಾಜ್ ಬೊಮ್ಮಾಯಿ. ಈ ಮಾಹಿತಿ S I T, C M ಮತ್ತೆ ಸಿ ಬಿ ಐ ಕೊಟ್ರೆ ಯಾರಿಗೂ ಗೊತ್ತಿಲ್ಲ. ನಿಮ್ಗೆ ಹೆಂಗ್ ಗೊತ್ತಾಯ್ತು ನನಗೆ ಗೊತ್ತಿಲ್ಲ. I don't know what is the source. ನನಗನ್ಸಿರೋ ಪ್ರಕಾರ ಬಸವರಾಜ್ ಬೊಮ್ಮಾಯಿಗೆ ಎಸ್ ಐ ಟಿ ಅವರು ಮಾಹಿತಿಯನ್ನ ಫೀಡ್ ಮಾಡ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಮಾಜಿ ಸಿ ಎಂ ತನ್ನದೇ ಆದಂತ ಇಂಟೆಲಿಜೆನ್ಸ್ ನೆಟ್ವರ್ಕ್ ಮಾಡ್ಕೊಂಡಿರ್ತಾನೆ. ಒಂದಷ್ಟು ರಿಟೈರ್ಡ್ ಡಬ್ಬ ಭ್ರಷ್ಟ ಪೊಲೀಸರು ನೆಟ್ವರ್ಕ್ ಅಲ್ಲೂ ಕೂಡ ಬಸವರಾಜ್ ಬೊಮ್ಮಾಯಿ ಇರ್ತಾರೆ. ಅವರುಗಳು ಬಸವರಾಜ್ ಬೊಮ್ಮಾಯಿಗೆ ಮಾಹಿತಿಯನ್ನ ಕೊಟ್ಟು ಎಸ್ ಐ ಟಿ ಇಂದ ಎಸ್ ಐ ಟಿ ಮೇಲೆ ಪ್ರೆಷರ್ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನ ಬಸವರಾಜ್ ಬೊಮ್ಮಾಯಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಡೆಫಿನೆಟ್ಲಿ ಎಸ್ ಐ ಟಿ ಅವರು ಈ ಮಾಹಿತಿಗಳನ್ನ ಬೇಕು ಅಂತಲೇ ಈ ಬಿಜೆಪಿ ಅವರಿಗೆ, ಎಸ್ ಐ ಟಿ ಅವರಿಗೆ ಲೀಕ್ ಮಾಡ್ತಾ ಇದ್ದೀರಾ. I am sure definitely ಒಂದು ಚೂರ್ ನಿಮ್ಮ ಮುಂದೆ ನಿಮ್ಮ ನಿಮ್ಮ ಮೇಲೆ ಏನಾದ್ರು ಸಿಕ್ಲಿ, ನೀವು ಜೈಲ್ಗೆ ಹೋಗೋದಂತೂ ಗ್ಯಾರಂಟಿ. ಹಾ, ಬಸವರಾಜ್ ಬೊಮ್ಮಾಯಿಗೆ ಮಾಹಿತಿನ ಲೀಕ್ ಮಾಡಿಸಿ ಆತನ ಕೈಲಿ ಸ್ಟೇಟ್ಮೆಂಟ್ ಕೊಡಿಸ್ತೀರಾ? ಯಾಕೆ ನೀವೇ ಮಾತಾಡಿ? ಎಸ್ ಐ ಟಿ ಅವರು ದಮ್ಮು ತಾಕತ್ತಿಲ್ವಾ ಆತನಿಗೆ? ಆತನ ಬಗ್ಗೆ ಮಾತಾಡಬೇಡ ಅಂತೇಳಿ ಬಸವರಾಜ್ ಬೊಮ್ಮಾಯಿ ಹೋಗಿ ಸ್ಟೇ ತಗೊಂಬರ್ತಾನೆ. ಆ ವ್ಯಕ್ತಿ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ ಷಡ್ಯಂತ್ರಗಳಂತ. ಅಲ್ರಿ ಬಸವರಾಜ್ ಬೊಮ್ಮಾಯಿ, ನೀವ್ ಹೋಗಿ ಸ್ಟೇ ತಗೊಂಬಂದ್ರಲ್ಲ, ಏನ್ ಷಡ್ಯಂತ್ರ ಅಂತ ಹೇಳ್ರಿ. Karnataka wants to know why did you bring the stay. ನಿಮ್ ಬಗ್ಗೆ ಮಾತಾಡಬೇಡಿ ಅಂತೇಳಿ ಸ್ಟೇ ತಗೊಂಬಂದ್ರಲ್ಲ, ಕರ್ನಾಟಕ ಕೇಳ್ತಾ ಇದೆ, ಇದುವರೆಗೂ ಕ್ಲಾರಿಟಿ ಆಗಿಲ್ಲ ಬಸವರಾಜ್ ಬೊಮ್ಮಾಯಿ ಅವರೇ. ನಿಮ್ ಮಗ ಸೋತಿದ್ದಕ್ಕೂ ಅದೇ ಕಾರಣ. You your son lost the political ಏನೋ ಆ ಆ ಇದನ್ನು ಕೂಡ ಲಾಸ್ ಆಗಕ್ಕೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣದಲ್ಲಿ We have we have filed a fresh complaint. I think ಇವತ್ತು ಸಿ ಎಂ ಆಫೀಸ್ಗೆ ರಿಸೀವ್ ಆಗುತ್ತೆ, ಎಸ್ ಐ ಟಿ ಅವ್ರಿಗೂ ರಿಸೀವ್ ಆಗುತ್ತೆ, ಸುಪ್ರೀಂ ಕೋರ್ಟ್ ಅಲ್ಲಿ ರಿಸೀವ್ ಆಗುತ್ತೆ, ಹೈಕೋರ್ಟ್ಗೂ ರಿಸೀವ್ ಆಗುತ್ತೆ, ಸಿ ಬಿ ಐಗೆ ರಿಸೀವ್ ಆಗುತ್ತೆ, ಇಡಿಗೆ ರಿಸೀವ್ ಆಗುತ್ತೆ. Today the complaint will be received. R ಅಶೋಕನ್ನ S I T ಅವರು ಕರೆಸಿ ತನಿಖೆ ಅಂತೂ ಮಾಡಲೇಬೇಕು. ಅಂದಿನ ಇನ್ಸ್ಪೆಕ್ಟರ್ ಸೌಜನ್ಯ ಪ್ರಕರಣವನ್ನ ಹ್ಯಾಂಡಲ್ ಮಾಡಿದಂತ I O Santosh ರಾವನ್ನ ಕರ್ಕೊಂಬಂದು ಫಿಕ್ಸ್ ಮಾಡಕ್ಕೆ ಹೇಳಿದ್ ಯಾರು? ಅವನ I O I ಒಗೆ ಹಗ್ಗ ಹಾಕಬೇಕಾಗಿದೆ, I ಒನ ಇಂಟ್ರೋಗೇಟ್ ಮಾಡಬೇಕಾಗಿದೆ, ಅಂದಿನ ಡಿವೈಎಸ್ ಪಿನ ಇಂಟ್ರೋಗೇಟ್ ಮಾಡಬೇಕಾಗಿದೆ, ಎಸ್ ಪಿನ ಇಂಟ್ರೋಗೇಟ್ ಮಾಡಬೇಕಾಗಿದೆ, ಡಿಜಿಪಿ ಐಜಿಪಿ ಇಂಟ್ರೋಗೇಟ್ ಮಾಡಬೇಕಾಗಿದೆ ಸೌಜನ್ಯ ಪ್ರಕರಣದಲ್ಲಿ. ಜೊತೆನಲ್ಲಿ ಹೋಮ್ ಮಿನಿಸ್ಟರ್ ಪಾತ್ರ ಏನು? ಇವತ್ತು ಸುಳ್ಳು ಸೌಜನ್ಯ ಪ್ರಕರಣದಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಫೋನ್ ಮಾಡಿಲ್ಲ ಅಂತ ಹೇಳ್ತಾರಂತ ಆರ್ ಅಶೋಕನ ಪಾತ್ರ ಸೌಜನ್ಯ ಪ್ರಕರಣದಲ್ಲಿ ಮುಚ್ಚಾಗ್ಲಿಕ್ಕೆ ಏನು ಅಂತ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. ಇನ್ವೆಸ್ಟಿಗೇಷನ್ ಆಗಬೇಕು. It has to happen and it will happen. We will ensure it will happen. ಮಾಫಿಯಾನಾ, ಸಿಂಡಿಕೇಟಾ, ದಮ್ಮು ತಾಕತ್ತಾ, ದುಡ್ಡಿನ ಪವರ ಮಾಡು. We are there, we will ensure justice for this case. ಈ ಪ್ರಕರಣದಲ್ಲಿ ಜಸ್ಟಿಸ್ ಆಗೇ ಆಗುತ್ತೆ. ಇಲ್ಲ ಎಸ್ ಐ ಟಿ ಅವರು ಜೈಲ್ಗೆ ಹೋಗೇ ಹೋಗ್ತೀರಾ. You will land up in jail. ಏನ್ರ ಬೊಮ್ಮಾಯಿಗೆ ಮಾಹಿತಿ ಲೀಕ್ ಮಾಡ್ತೀರಾ? ಮಾಹಿತಿ ಲೀಕ್ ಮಾಡ್ಬಿಟ್ಟು ಅವ್ರ ಕೈಲಿ ಸ್ಟೇಟ್ಮೆಂಟ್ ಕೊಡ್ಸೋದು. ನೀವೇ ಮಾತಾಡಿ, ನಾವೇ ನಾವೇನ್ ಬೇಡ ಅಂತ ಹೇಳಿದೀವ? ಹೋಮ್ ಮಿನಿಸ್ಟರ್ ಕೈಲಿ ಮಾತಾಡ್ಸು, ಸಿ ಎಂ ಕೈಲಿ ಮಾತಾಡ್ಸು, S I T chief Mohanty ನೀವೇ ಮಾತಾಡಿ. Why are you leaking the information to the opposition party and making it a political agenda? ಈ ಒಂದು ತನಿಖೆ ಎಸ್ ಐ ಟಿ ಮಾಡ್ತಾ ಇರೋದು ನಿಮ್ಮ ಪೊಲಿಟಿಕಲ್ ಅಜೆಂಡಾಗಳನ್ನ ಯಾಕೆ ರಿಪ್ಲೇಸ್ ಮಾಡ್ತಾ ಇದ್ದೀರಾ? Why are you doing this? You are accountable. S I T ನೀವೆಲ್ಲ ಅಕೌಂಟಬಲ್. ಬಟ್ಟೆ ಬಿಚ್ಚಿಸುವಂತ ಕಾರ್ಯಕ್ರಮ ಇನ್ನ ತುಂಬಾ ಹತ್ರದಲ್ಲಿದೆ. ನಾನು ಯಾಕೆ ಸುಮ್ಮನೆ ಇದ್ದೀನಿ ಅಂತಂದ್ರೆ, ನೀವೇ ತನಿಖಾಧಿಕಾರಿಗಳು ಎನ್ ಐ ಎ ಮಾಡಲ್ಲ ಅಂತ ಹೇಳಿದಾರೆ. ನೀವೇ ತನಿಖೆ ಮಾಡ್ಬೇಕು, ನಿಯತ್ತಿನ ತನಿಖೆ ಆಗ್ಬೇಕು. ಬಣ್ಣ ಗಿಣ್ಣ ಹೊಡೆದ್ರೆ ನಿಮ್ಮ ಬಟ್ಟೆ ಬಿಚ್ಚಾಕಿ ಜೈಲ್ಗೆ ಹೋಗೋದ್ ಗ್ಯಾರಂಟಿ. ನೀವ್ ಯಾರು ದೊಡ್ಡವರಲ್ಲ. ಆರ್ಟಿಕಲ್ I mean section ಇಪ್ಪತ್ತೊಂದು I P C ನಲ್ಲಿ ನೀವೆಲ್ಲ ಪಬ್ಲಿಕ್ ಸರ್ವೆಂಟ್ಸ್, ಸಮ ಸಾರ್ವಜನಿಕ ಸೇವಕರು, ನೀವೇನು ಅಲ್ಲ. ನಿಮ್ಗೆ ಎರಡು ಲಕ್ಷ ಸಂಬಳ ಬರ್ಬೋದು, ರೆಡ್ ಲ್ಯಾಂಪ್ ಕಾರ್ ಇರ್ಬೋದು, ನಿಮ್ಗೆ ನಾಲ್ಕು ನಾಲ್ಕು ಕಾರ್ ಕೊಟ್ಟಿರ್ಬೋದು, ಇಪ್ಪತ್ತು ಜನ ಪೊಲೀಸರು ಸಲ್ಯೂಟ್ ಹೊಡಿಬೋದು. ಆದ್ರೆ still you are a public servant, you are this responsibility on your shoulders. ಯಾವನ್ ಯಾವನ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾ ಯಾರು ಷಡ್ಯಂತ್ರ ಮಾಡಿರೋದು? ಆರ್ ಅಶೋಕ್ ಷಡ್ಯಂತ್ರದ ಭಾಗ, ಆವತ್ತಿನ ಇನ್ವೆಸ್ಟಿಗೇಷನ್ ಆಫೀಸರ್ ಸೌಜನ್ಯ ಪ್ರಕರಣ ಷಡ್ಯಂತ್ರ ಭಾಗ, ಡಿವೈಎಸ್ಪಿ ಷಡ್ಯಂತ್ರದ ಭಾಗ, ಎಸ್ ಪಿ ಷಡ್ಯಂತ್ರದ ಭಾಗ, ಡಿಜಿಪಿ ಐಜಿಪಿ ಷಡ್ಯಂತ್ರ ಭಾಗ. ಸೌಜನ್ಯ ಕೇಸನ್ನ ಹಳ್ಳ ಇಡ್ಸ್ಲಿಕ್ಕೆ ನೀವು ಇವೆಲ್ಲ ಇನ್ಕ್ಲೂಡಿಂಗ್ ಪ್ರಾಸಿಕ್ಯೂಷನ್, ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಲ್ಲರೂ ಕೂಡ ಷಡ್ಯಂತ್ರದ ಭಾಗ. ಸಂತೋಷ್ ರಾವನನ್ನ ಸಂಬಂಧನೇ ಇಲ್ಲದಂತ ಏನೋ ವ್ಯಕ್ತಿನ ಕರ್ಕೊಂಡ್ಬಂದು ಸೌಜನ್ಯ ಪ್ರಕರಣದಲ್ಲಿ ಆರೋಪಿ ಮಾಡ್ತಾರೆ ಅಂತಂದ್ರೆ I O ಕಣ್ ತಪ್ಪಿಸ್ಬೋದು, ಡಿವೈಎಸ್ಪಿ ಕಣ್ಣೆಂಗ್ ತಪ್ಪುದಾ? ಡಿವೈಎಸ್ಪಿ ಯಾಕೆ ಗೊತ್ತಾಗಿಲ್ಲ, ಎಸ್ ಪಿ ಯಾಕೆ ಗೊತ್ತಾಗಿಲ್ಲ, ಡಿಜಿಪಿ ಐಜಿಪಿ ಯಾಕೆ ಗೊತ್ತಾಗಿಲ್ಲ, ಇನ್ಫ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಂತ ಹೋಮ್ ಮಿನಿಸ್ಟರ್ ಯಾಕೆ ಗೊತ್ತಾಗಿಲ್ಲ, ಆರ್ ಅಶೋಕ್ ಯಾಕೆ ಗೊತ್ತಾಗಿಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ? ಇದೇ ಪ್ರಶ್ನೆ. ಇದೆಲ್ಲ ತಪ್ಪಿಸಿ ಪ್ರಾಸಿಕ್ಯೂಷನ್ ಹತ್ರ ಹೋಗುತ್ತೆ, ಪಿ ಪಿ ಹತ್ರ ಹೋಗುತ್ತೆ. ಪಿ ಪಿ ಹೆಂಗ್ ಸುಮ್ನೆ ಆದ? ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಈ ಕೇಸಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಕರ್ಸ್ಬೇಕು, ತನಿಖೆ ಆಗ್ಬೇಕು. ಆತ ಹೆಂಗ್ ಕಣ್ಣು ಮುಚ್ಕೊಂಡು ಟ್ರಯಲ್ ಕಂಡಕ್ಟ್ ಮಾಡ್ದ?
We wanted to know, Karnataka wants to know. Public prosecutor ಕರಿಬೇಕು. ಅದೊಂದು ಹೆಜ್ಜೆ ಮುಂದೆ ಹೋದ್ರೆ ಟ್ರಯಲ್ ಕಂಡಕ್ಟ್ ಮಾಡ್ಬೇಕಾ ಇಲ್ಲ ಅಂತ ಡಿಸೈಡ್ ಮಾಡೋದು ಯಾರು? ಜಡ್ಜ್ ಸಾಹೇಬ್ರು. I will stop it here. ಯಾಕೆ ಅಂತಂದ್ರೆ ಜುಡಿಷಿಯರಿ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇದೆ. ಜುಡಿಷಿಯರಿ ಒಂದು ಭಾಗ, ನಾವುಗಳು ಹೋಗಿ ಸ್ವಾಮಿ ಅಂತ ಅವ್ರನ್ನೇ ಕೇಳೋದು. ಹಂಗಾಗಿ I stop it here. But ಪ್ರಾಸಿಕ್ಯೂಟರ್ನ ಏನೋ ನೋಟಿಸ್ ಕೊಡಲೇಬೇಕು, ಅಶೋಕ್ಗೆ ನೋಟಿಸ್ ಕೊಡಲೇಬೇಕು, ಸೌಜನ್ಯ ಪ್ರಕರಣದ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ನೋಟಿಸ್ ಕೊಡಲೇಬೇಕು, ಸಿ I ಡಿಗೆ ನೋಟಿಸ್ ಕೊಡಲೇಬೇಕು, ಆರ್ ಅಶೋಕ್ಗೆ ನೋಟಿಸ್ ಕೊಡಲೇಬೇಕು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನೋಟಿಸ್ ಕೊಡಲೇಬೇಕು, ಐಒಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ ಸೌಜನ್ಯ ಪ್ರಕರಣ ಅವ್ರಿಗೆ ನೋಟಿಸ್ ಕೊಡಬೇಕು, ಡಿವೈಎಸ್ಪಿಗೆ ನೋಟಿಸ್ ಕೊಡಬೇಕು, ಎಸ್ ಪಿಗೆ ನೋಟಿಸ್ ಕೊಡಬೇಕು, ಡಿಜಿಪಿ ಐಜಿಪಿಗೆ ನೋಟಿಸ್ ಕೊಡಬೇಕು, ಸಿ I D ಡಿಪಾರ್ಟ್ಮೆಂಟ್ಗೆ ನೋಟಿಸ್ ಕೊಡಬೇಕು, ಸಿಬಿಐ ಅಧಿಕಾರಿಗಳು ಅವ್ರಿಗೆ ನೋಟಿಸ್ ಕೊಡಬೇಕು, ಪೋಸ್ಟ್ ಮಾರ್ಟಮ್ ಮಾಡಿದಂತ ಬದುಕಿರುವಂತ ಡಾಕ್ಟರ್ ರಶ್ಮಿನ ನೋಟಿಸ್ ಕೊಡಬೇಕು. Doctor Siddaramaiah I mean sorry C M ಸಿದ್ದರಾಮಯ್ಯನವ್ರ ಸರ್ಕಾರ ಸೌಜನ್ಯ ಪ್ರಕರಣಕ್ಕೆ ಫ್ರೆಶ್ ಇನ್ವೆಸ್ಟಿಗೇಷನ್, ಇವರೆಲ್ಲ ಲ್ಯಾಬ್ಸ್, ಇವ್ರಿಗೆಲ್ಲ ಗೊತ್ತು ಸಂತೋಷ್ ರಾವು ಆರೋಪಿ ಅಲ್ಲ ಅಂತ. ಅವನ್ನ ಕರ್ಕೊಂಬಂದು ಕುಂಡ್ರಿಸಿ ಹದಿಮೂರು ಹನ್ನೆರಡು ವರ್ಷ ದಿಕ್ತಪ್ಸಿದ್ದಾರೆ. ಎಂಟ ಬಸವರಾಜ್ ಬೊಮ್ಮಾಯಿ, ಮಾಜಿ ಸಿ ಎಂ ಬಸವರಾಜ್ ಬೊಮ್ಮಾಯಿ ಕಾನ್ಸ್ಪಿರ ಏನೋ ಷಡ್ಯಂತ್ರ ಯಾರು ಅಂತ ಕೇಳಿದ್ರಲ್ಲ, the conspiracy I am sure hundred percent ನಿಮ್ಮ Ashoka killers, investigation officer, D Y S P, S P, D G P, I G P ಇವರೆಲ್ಲ ಷಡ್ಯಂತ್ರದ ಭಾಗ, ಇನ್ಕ್ಲೂಡಿಂಗ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ಸೌಜನ್ಯ ಪ್ರಕರಣದಲ್ಲಿ public prosecutor including C B I ಅಧಿಕಾರಿಗಳು ಈ ಈ ಈ ಕೇಸನ್ನ ದಿಕ್ತಪ್ಪಿಸಿದ್ದಾರೆ. ಇವರೆಲ್ಲರೂ ಕೂಡ ಷಡ್ಯಂತ್ರದ ಭಾಗ ಗುರು. Bommai Bommai, I love you Bommai. ಈ ಷಡ್ಯಂತ್ರ ಯಾರು ಅಂತ ಕೇಳದಲ್ಲ ಗುರು, ಇವರೇ ಷಡ್ಯಂತ್ರದ ಭಾಗ. ಈಗ ಸಿದ್ದರಾಮಯ್ಯನ ಕೈ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರು ಈ ಪ್ರಕರಣಕ್ಕೆ ಅಶೋಕನ್ ಪಾತ್ರ ಏನು ಅಂತ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಾತ್ರ ಏನು, ಸಿ I D ಪಾತ್ರ ಏನು, ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರ ಏನು, ಡಾಕ್ಟರ್ ರಶ್ಮಿ ಪೋಸ್ಟ್ ಮಾರ್ಟಮ್ ಮಾಡ್ದಲ್ಲ ಆಯಮ್ಮನ್ ಪಾತ್ರ ಏನು, D Y S P, S P, D G P ಪಾತ್ರ ಏನು, ಇದನ್ನ ಎಸ್ ಐ ಟಿ ಕೈಯಲ್ಲಿ ಅಫಿಷಿಯಲ್ ಆಗಿ we filed complaint. ನೀವು ಮಾಡಿಲ್ಲ ಅಂತಂದ್ರೆ ಸಿದ್ದರಾಮಯ್ಯನವ್ರ ಮೇಲೂ ಕೂಡ ನಾನು ಕಂಪ್ಲೇಂಟ್ ಹಾಕ್ತೀನಿ. ನೀವೇನಾದ್ರೂ ಆದೇಶ ಮಾಡಿಲ್ಲ ಅಂದ್ರೆ ಸಿದ್ದರಾಮಯ್ಯನವರು ಕೊಲೆಗಾರರ ಜೊತೆ ಕೈ ಜೋಡಿಸ್ಕೊಂಡಿದ್ದಾರೆ ಅಂತ ನಿಮ್ಮ ಮೇಲೂ ನಾನು ಕಂಪ್ಲೇಂಟ್ ಹಾಕ್ತೀನಿ, ನಿಮ್ಮನ್ನು ಕೂಡ ಅಕೌಂಟಬಲ್ ಇಟ್ಕೊಂತೀನಿ. ಒಬ್ಬ ಸಿ ಎಂ ಆಗಿ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂತಂದ ಮೇಲೆ it's better to resign. ನೀವು ರಾಜೀನಾಮೆ ಕೊಟ್ಟು ಹೋಗ್ಬೋದು, ಇಲ್ಲ ಅಂತಂದ್ರೆ ಇದಕ್ಕೆ ನ್ಯಾಯ ನಾವು ಯಾರೇ ತಪ್ಪು ಮಾಡಿದ್ವಿ, ಇನ್ಕ್ಲೂಡಿಂಗ್ ನಾನು ಹೇಳ್ತೇನೆ ವಿಸಿಲ್ ಬ್ಲೋವರ್ಸ್, ಅವ್ರು ತಪ್ಪು ಮಾಡಿ ಅವ್ರನ್ನ ಜೈಲ್ಗೆ ಹಾಕಿ, ನನಗೇನು ಸಮಸ್ಯೆ ಇಲ್ಲ. ಭೀಮನ್ನ ಪರ್ಮನೆಂಟ್ ಜೈಲ್ಗೆ ಹಾಕಿ, ನನಗೇನು ಸಮಸ್ಯೆ ಇಲ್ಲ. ಬಟ್ ಈ ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಪಾತ್ರ ಏನು? ಅವ್ರು ಯಾಕೆ ಫೋನ್ ಮಾಡೋದು? ಸಂಬಂಧ ಇಲ್ಲದ ವಿಚಾರಕ್ಕೆ ಹೋಮ್ ಮಿನಿಸ್ಟರ್ಗೆ ಯಾಕೆ ಫೋನ್ ಮಾಡೋದು? Yes, confessed in the video. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ರಿಪಬ್ಲಿಕ್ ಟಿವಿನಲ್ಲಿ ಅಶೋಕ ಸುಳ್ಳು ಯಾಕೆ ಹೇಳ್ದ? ಈಗ ಇಷ್ಟೆಲ್ಲ ಮಾಡ್ರು ಅಶೋಕ, ಸುಳ್ಳು ಹೇಳ್ದಂತ ಅಶೋಕ ಈ ಸೌಜನ್ಯ ಪ್ರಕರಣ ದಿಕ್ತಪ್ಸಿಲ್ಲ ಅಂದ್ರೆ ಏನ್ ಗ್ಯಾರಂಟಿ?
Karnataka wants to know. Okay, and we have filed a complaint to Supreme Court, we have filed a complaint to High Court, we have filed a complaint. ಆಮೇಲೆ ಈ ಟ್ರಯಲ್ನೇ ಎತ್ತಿ ಆಚೆ ಕಡೆ ಹಾಕಿ ಅಂತ ಹೇಳಿದ್ದೀವಿ. ಬೆಳ್ತಂಗಡಿನಲ್ಲಿ ಟ್ರಯಲ್ ಕಂಡಕ್ಟ್ ಮಾಡೋದೇ ಬೇಡ. ಈ ಟ್ರಯಲ್ನು ಕೂಡ ಗೋವಾದಲ್ಲೋ ಕೇರಳದಲ್ಲೋ ಗುಜರಾತಲ್ಲೋ, ನಮ್ಮ ಮೋದಿ ಅವರು ಗುಜರಾತಲ್ಲೋ ತಗೊಂಡಾಗ ಅಲ್ಲ ಹಾಕಿ ಅಲ್ಲಿ ಅಲ್ಲಿ ಟ್ರಯಲ್ ಆಗಬೇಕು. ಅಂಡ್ ಟ್ರಯಲ್ should be, ಯಾಕಂದ್ರೆ ತಮಿಳ್ನಾಡಿಂದ ಇನ್ಫ್ಲೂಯೆನ್ಸ್ ಆಗುತ್ತೆ ಅಂತ ಜಯಲಲಿತಾ ಕೇಸನ್ನು ತಗೊಂಬಂದು ಕರ್ನಾಟಕದಲ್ಲಿ ಕಂಡಕ್ಟ್ ಮಾಡೋದಾಯ್ತು ಅಂತಂದ್ರೆ ಧರ್ಮಸ್ಥಳ ಪ್ರಕರಣ ಅತಿ ಹೆಚ್ಚಿನ ಇನ್ಫ್ಲೂಯೆನ್ಸ್ ಇಂದ ಬದುಕಿರುವಂತ ಕೇಸು. ಇದರ ಟ್ರಯಲ್ ಬೆಳ್ತಂಗಡಿಲಿ ನಡೀಬಾರ್ದು, ಕರ್ನಾಟಕದಲ್ಲೂ ಖಂಡಿತ ನಡೀಬಾರ್ದು. ಇದರ ಟ್ರಯಲ್ ಗುಜರಾತ್, ಬಾಮ್ ಮುಂಬೈ, ಕೇರಳ, ಗೋವಾ, ನಮ್ಮ ರಾಜ್ಯ ಬಿಟ್ಟು ಬೇರೆ ಎಲ್ಲರೂ ಟ್ರಯಲ್ ಕಂಡಕ್ಟ್ ಮಾಡಬೇಕು. That's the reason, for the same reason I have repeated I have written repeated letters to and appeals to Supreme Court of India. We have a great believe in ನೇಪಾಳದಲ್ಲಿ ನಡೆದಿರೋ ಘಟನೆ ಭಾರತದಲ್ಲಿ ನಡೀಬಾರ್ದು, ಪಾರ್ಲಿಮೆಂಟ್ಗೆ ಅಲ್ಲಿ ಇಲ್ಲಿ ತೊಂದರೆಗಳಾಗಬಾರ್ದು ಅಂತಂದ್ರೆ ಈಗಲೂ ಕೂಡ ಸಮಯ ಮಿಂಚಿಲ್ಲ. ಮಿಂಚಿ ಹೋದ ಸಮಯಕ್ಕೆ ಯೋಚಿಸಿ ಯೋಚಿಸಿ ಪ್ರಯೋಜನವಿಲ್ಲ. ಆದರೆ ಕೈಲಿರುವ ಅಶೋಕ ಓಪನ್ ಆಗಿ ಸುಳ್ಳು ಹೇಳಿದಾನೆ. ಸೌಜನ್ಯ ಪ್ರಕರಣದಲ್ಲಿ ಅಶೋಕನ ಪಾತ್ರ ಬಹು ಮುಖ್ಯವಾದದ್ದು, ಬಹು ದೊಡ್ಡದ್ದು. Bommai Bommai, I love you Bommai, hundred percent ನಿಮ್ಮ ಅಶೋಕಂದು ಸೌಜನ್ಯ ಪ್ರಕರಣದಲ್ಲಿ ಪಾತ್ರ ಇದೆ. ಎಸ್ ಐ ಟಿ ಬಾಯಿ ಬಿಡಿಸುತ್ತೆ. ಅಲ್ಲಿವರೆಗೂ ನಾವು ಕೂಡ ಸುಮ್ಮನೆ ಇರಲ್ಲ. ಷಡ್ಯಂತ್ರ ಮಾಡಿದವ್ರನ್ನ ಒಳಗಡೆ ಹಾಕ್ಸೇ ಹಾಕ್ಸ್ತೀವಿ ಬೊಮ್ಮಾಯಿಯವರೇ. ನಾವು ಸಾಮಾನ್ಯ ಮನುಷ್ಯನೇ ಇರ್ಬೋದು, ನೀವು ಮಾಜಿ ಸಿ ಎಂ ಎ ಇರ್ಬೋದು, ಹಂಗಂದ್ ಮಾತ್ರಕ್ಕೆ ನ್ಯಾಯ ಎಲ್ಲರಿಗೂ ಒಂದೇ. ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ ಈಕ್ವಾಲಿಟಿ ಬಿಫೋರ್ ಲಾ ಅಂತ. ಈಕ್ವಾಲಿಟಿ ಅಂತಂದ್ರೆ ದೇಶದ ಪ್ರಧಾನಿನೂ ಒಂದೇ, ನಾನು ಒಂದೇ, ನೀವು ಒಂದೇ. ತಪ್ಪು ಮಾಡದೆ ಯಾವನ್ ಯಾವನ್ ಬೇಕಾದ್ರೆ ಒಳ್ಳೆ ತಾಕ್ಬೋದು, ಅದು ವ್ಯವಸ್ಥೆಯ ಕೆಲಸ. ಈಗ ಸೌಜನ್ಯ ಪ್ರಕರಣವನ್ನ we have filed a fresh complaint. ಕೋರ್ಟ್ಗೆ ಅಪೀಲ್ ಹೋಗೋದೇನ್ ಬೇಡ. ಸಿ ಎಂ ಸಿದ್ದರಾಮಯ್ಯನವ್ರು ಮನ್ಸು ಮಾಡಿದ್ರೆ ಸೌಜನ್ಯ ಪ್ರಕರಣವನ್ನ ಅಶೋಕನ್ನ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಎಲ್ಲಾರನ್ನೂ ಸೇರ್ಕೊಂಡು ತನಿಖೆ ಮಾಡಿದಂತ ಅಧಿಕಾರಿಗಳಾಗಿರ್ಬೋದು, ಮೇಲ್ವಿಚಾರಣೆ ಮಾಡಿದಂತ ಪೊಲೀಸರಾಗಿರ್ಬೋದು, ಪೋಸ್ಟ್ ಮಾರ್ಟಮ್ ಮಾಡಿದಂತ ರಶ್ಮಿ ಆಗಿರ್ಬೋದು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಈಗ ತನಿಖೆ ಮಾಡುವಂತ ಸಮಯ ಬಂದಿದೆ. Will get it investigation. Thanks a lot, love you all. Soujanya ಪ್ರಕರಣ ನ್ಯಾಯ ಸಿಗಬೇಕು. ಇಷ್ಟು ದೊಡ್ಡ ಹೋರಾಟ ಆಗಿದೆ, ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. Thank you.